ಇದು ಕೋಟಿ ಕೋಟಿ ವಂಚನೆ ಮಾಡಿರುವಂತಹ ಭಾರಿ ರೋಚಕ ಸ್ಟೋರಿ. ಅದರಲ್ಲೂ ಈ ವಂಚಕ ವಂಚನೆ ಮಾಡಿರೋದು ಅಂತಿಂತವರ ಹೆಸರಿನಲ್ಲ, ವಿತ್ತ ಸಚಿವೆ nirmala sitharaman ಅವರ ಹೆಸರು ಬಳಸಿ ವಂಚನೆ ಮಾಡಿದ್ದಾರೆ. ಮಹಾಮೋಸ, ಮಹಾವಂಚನೆಯ ರೋಚಕ ಸ್ಟೋರಿ ಇದು. ಹಣಕಾಸು ಸಚಿವೆಯ ಹೆಸರನ್ನ ಬಳಸಿಕೊಂಡು ನಮ್ಮ ಟ್ರಸ್ಟ್ಗೆ ಹದಿನೇಳು ಸಾವಿರ ಕೋಟಿ ಬಂದಿದೆ ಅಂತ ವಂಚಿಸಿದ್ದಾರೆ. nirmala sitharaman ಅವರು ನಮಗೆ ವರ್ಗಾವಣೆ ಮಾಡಿದ್ದಾರೆ, ನಮ್ಮ ಟ್ರಸ್ಟ್ ಮೂಲಕ ನಾವು ಹಣ ಹಂಚ್ತೇವೆ ಅಂತ ಮಹಾಮೋಸ. ಇವರೇ ವಂಚಕಿ ಪವಿತ್ರ, ಈಕೆ ಮಾಡಿದ ವಂಚನೆಯ ಕತೆ ಇದು. ಲೋನ್ ಆಸೆ ತೋರಿಸಿ ಮಹಾವಂಚಕಿ ಪವಿತ್ರಾಳಿಂದ ಭಾರಿ ಮೋಸ. ಹತ್ತು ಲಕ್ಷ ಲೋನ್ ಆಸೆ ತೋರಿಸಿ ನೂರಾರು ಜನರಿಗೆ ಟೋಪಿ ಹಾಕಿದ್ದಾಳೆ. ಐದು ಲಕ್ಷ ಕಟ್ಟಿ ಉಳಿದ ಐದು ಲಕ್ಷ ಸಬ್ಸಿಡಿಯಾಗಿ ಸಿಗುತ್ತೆ ಅಂತ ವಂಚಿಸಿದಾಳೆ. ಲೋನ್ ಆಸೆ ತೋರಿಸಿ ಮುಂಗಡ ಹಣ ಪಡೆದಿದ್ಲು ಪವಿತ್ರ. ನೂರಾರು ಮಹಿಳೆಯರಿಂದ ಹಣ ವಸೂಲಿ ಮಾಡಿತ್ತು ಪವಿತ್ರ ಮತ್ತವರ ಟೀಮ್. ಐದರಿಂದ ಇಪ್ಪತ್ತೈದು ಸಾವಿರದವರೆಗೆ ಹಣ ಕಟ್ಟಿದ್ದಾರೆ ಮಹಿಳೆಯರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ರೀತಿ ನಿರಂತರವಾಗಿ ಹಣ ಕಟ್ಟಿಸ್ಕೊಳ್ತಾ ಇದ್ದಾಳೆ ಈ ವಂಚಕಿ. ಹಣ ಕಟ್ಟಿದವರು ಲೋನ್ ಕೇಳಿದ್ರೆ ಆಗ ವಂಚಕಿಯ ನಾಟಕ ಬಯಲಾಗಿದೆ. ನಕಲಿ ಟ್ರಸ್ಟ್ ಮೂಲಕ ಕೋಟಿ ಕೋಟಿ ವಂಚನೆ ಮಾಡಿದ್ದಾಳೆ ಪವಿತ್ರ ಅನ್ನೋದು ಸ್ಪಷ್ಟವಾಗಿದೆ. ಹತ್ತು ಲಕ್ಷ ಲೋನ್ನ ಆಸೆ ತೋರಿಸಿ ಮಕ್ಮಲ್ ಟೋಪಿ ಹಾಕಿದಾಳೆ. ವಿತ್ತ ಸಚಿವೆ nirmala sitharaman ಅವರ ಹೆಸರು ಹೇಳಿಕೊಂಡು ಮಹಾವಂಚನೆ, ಕೋಟಿ ಕೋಟಿ ಲೂಟಿ, ನೂರಾರು ಮಹಿಳೆಯರಿಂದ ಈ ರೀತಿ ಹಣ ವಸೂಲಿ ಮಾಡಿದಾಳೆ. ಹದಿನೇಳು ಸಾವಿರ ಕೋಟಿ ಬಂದಿದೆ ನಮ್ಮ ಟ್ರಸ್ಟ್ಗೆ ಅಂತ ಹೇಳಿ nirmala sitharaman ಅವರೇ ನಮಗೆ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಟ್ರಸ್ಟ್ ಮೂಲಕ ನಾವು ಹಣ ಹಂಚ್ತೀವಿ ಅಂತ ಮಹಾ ಮೋಸ ಮಾಡಿರೋದು. ವಂಚಕಿ ಪವಿತ್ರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ರೀತಿ ವಂಚನೆ ಮಾಡ್ತಾ ಇರೋದು ಈಗ ಬೆಳಕು ಬರ್ತಾ ಇದೆ. ಎಸ್, ಈಗ ಘಟನೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ವಂಚಕಿ ಈ ರೀತಿ ವಂಚನೆ ಮಾಡ್ತಾ ಇದ್ದಾಳೆ, ವಿತ್ತ ಸಚಿವರ ಹೆಸರನ್ನ ತಗೊಳ್ತಾ ಇದ್ದಾಳೆ ಅಂತಂದ್ರೆ ಯಾರಿಗೂ ಅದರ ಬಗ್ಗೆ ಸುಳಿವು ಸಿಗ್ಲಿಲ್ವಾ? ಈ ಜಾಲ ಹೇಗ್ ಕೆಲಸ ಮಾಡತ್ತೆ, ಯಾವ ರೀತಿಯಲ್ಲಿ ವಂಚನೆ ಮಾಡತ್ತೆ, ಬೆಳಕಿಗೆ ಬಂದದ್ದು ಹೇಗೆ, ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪವಿತ್ರ, ಏನು ಈಕೆ ಈಕೆ ಮೂಲತಃ ಏನು ತಮಿಳುನಾಡಿನ ಹೊಸೂರಿನವಳು. ಅಲ್ಲಿ ಏನು ಅಮಾಯಕರನ್ನ ವಂಚಿಸ್ತಾ ಇದ್ಲು. ಇತ್ತೀಚೆಗೆ ಇವಳು ಈ ಕಡೆ ಏನು ಬೆಂಗ ಕರ್ನಾಟಕದ ಕಡೆ, ಅದರಲ್ಲೂ ಕೂಡ ಹೊಸೂರಿಗೆ ಹೊಂದಿಕೊಂಡಿರ್ತಕ್ಕಂತ ಆನೆಕಲ್ಲು, ಹತ್ತಿಬೆಲೆ, ಹಾಗೆ ಚಂದಾಪುರ, ಹಳೆ ಚಂದಾಪುರ ಸುತ್ತಮುತ್ತಲಿನಲ್ಲಿ ಏನಂತಂದ್ರೆ ಇವಳು ಯಾವ ರೀತಿ ವಂಚನೆ ಮಾಡ್ತಾ ಇದ್ಲು ಅಂತಂದ್ರೆ, ಇವಳು ಏನು ಅಂಗಡಿಗಳ ಹತ್ರ ಹೋಗೋಳು, ಎಲೆಕ್ಟ್ರಾನಿಕ್ ಅಂಗಡಿಗಳ ಹತ್ರ ಹೋಗೋಳು, ದಿನಸಿ ಅಂಗಡಿಗಳ ಹತ್ರ ಹೋಗೋರು, ಎಲ್ಲಿ ವ್ಯಾಪಾರ ಚೆನ್ನಾಗಾಗತ್ತೋ, ಯಾವ ಹೋಟೆಲ್ ಹತ್ರ ಚೆನ್ನಾಗಾಗತ್ತೋ ಹೋಗಿದ್ದೀನಿ, ಹೇಗ್ ನಡೀತಾ ಇದೆ ವ್ಯಾಪಾರ, ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ, ಇನ್ನೊಂದ್ ಸ್ವಲ್ಪ ನೀವು ಇಂಪ್ರೂವ್ಮೆಂಟ್ ಮಾಡ್ಬೋದಲ್ವಾ, ನಾನ್ ನಿಮಗೆ ಲೋನ್ ಕೊಡಿಸ್ತೇನೆ, ನೀವು ಫಿಫ್ಟಿ ಪರ್ಸೆಂಟ್ ಮಾತ್ರ ಲೋನ್ ಅನ್ನ ವಾಪಸ್ ಕಟ್ಟಬೇಕಾಗತ್ತೆ, ಅದಕ್ಕೆ ನೀವು ಏನು ಹತ್ತು ಲಕ್ಷ ರೂಪಾಯಿ ನಾನು ಲೋನ್ ಕೊಡಿಸ್ತೇನೆ, ನೀವು ನನಗೆ ಮುಂಗಡವಾಗಿ ಎರಡೂವರೆ ಲಕ್ಷ ಕೊಡ್ಬೇಕು, ಅವಾಗ ನಾನು ಹತ್ತು ಲಕ್ಷ ರೂಪಾಯಿ ನಿಮಗೆ ಹಾಕ್ತೀನಿ, ನೀವು ಕೇವಲ ಐದು ಲಕ್ಷ ರೂಪಾಯಿ ಅಷ್ಟೇ ಕಟ್ಬೇಕಾಗತ್ತೆ ಅನ್ನೋದ ಈ ರೀತಿಯಾಗಿ ಏನು ಅಮಾಯಕರನ್ನ ಒಬ್ಬರನ್ನ ಕೆಟ್ಟಾಗೆ ಕೆಡುವವಳು. ಅನಂತರ ಏನು ಆರಂಭದಲ್ಲಿ ಏನಂತಂದ್ರೆ ಕಡಿಮೆ ಕಡಿಮೆ ಅಮೌಂಟ್ ಗಳನ್ನ ಏನು ಒಂದೊಂದ್ ಲಕ್ಷ ಕೊಡ್ಸಿರ್ತಕ್ಕಂಥದ್ದು, ಅದ್ರಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ರೂಪಾಯಿ ಆ ಹಣವನ್ನ ಏನು ಅವರಿಂದ ವಸೂಲಿ ಮಾಡ್ಕೊಂಡಿದ್ಲು. ಆ ನಂತರ ದೊಡ್ಡ ದೊಡ್ಡ ಮಿಕ್ಕಾಗಳಿಗೇನೆ ಏನು ಇವಳು ಬಲೆಯನ್ನ ಬೀಸ್ತಾಳೆ, ದೊಡ್ಡ ದೊಡ್ಡವ್ರಿಗೇನೆ. ಅದರಲ್ಲಿ ಏನು ಎಲ್ರೂ ಕೂಡ ಒಬ್ಬರನ್ನು ತೋರಿಸಿ ಮತ್ತೊಬ್ಬರಿಗೆ ಈ ರೀತಿಯಾಗಿ ಯಾಮಾರಿಸ್ತಾಳೆ. ಹಳೆ ಚಂದಾಪುರದ ಸುರೇಶ್ ನಾಯ್ಡು ಅನ್ನಂತವ್ರ ಬಳಿ ಒಂದೂವರೆ ಕೋಟಿ ಒಬ್ಬರ ಹತ್ರನೇ ತಗೊಂಡಿದ್ದಾಳೆ, ನಿಮಗೆ ಐದು ಕೋಟಿ ರೂಪಾಯಿ ಕೊಡಿಸ್ತೇನೆ ಅನ್ನುವಂತ ಏನು ಆಮಿಷವನ್ನ ಒಡ್ಡಿ.
ಓಕೆ, ಅಂದ್ರೆ ಅಂದ್ರೆ ಈಕೆ ಇದ್ ರೀತಿ ಖತರ್ನಾಕ್ ಕೆಲಸ ಮಾಡ್ತಾರೋ ಇದೇ ಮೊದಲಲ್ಲ ಅಂತ ಆಯ್ತು. ಮಂಜು, ಇದ್ರ ಬಗ್ಗೆ ಡೀಟೇಲ್ಸ್ ತಗೊಳ್ತೀನಿ ನಿಮ್ಮಿಂದ. ವಂಚಕಿ ಪವಿತ್ರಾಳ ಈ ಖತರ್ನಾಕ್ ಕೆಲಸ ಇದೇ ಮೊದಲಲ್ಲ, ಯಾಕಂದ್ರೆ ಈಗಾಗ್ಲೇ ಜೈಲಿಗೆ ಹೋಗಿ ಬಂದಿದ್ದಾಳೆ ಪವಿತ್ರ. ಸುರೇಶ್ ನಾಯ್ಡು ಸುರೇಶ್ ನಾಯ್ಡು ಅನ್ನೋರಿಗೆ ಒಂದೂವರೆ ಕೋಟಿ ರೂಪಾಯಿ ವಂಚಿಸಿದಾಳೆ ಎನ್ನುವಂತಹ ಆರೋಪ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೈಲಿಗೆ ಹೋಗಿ ಬೇಲ್ ಮೇಲೆ ಹೊರಬಂದಿರುವಂತಹ ಪವಿತ್ರ ಈಗ ಮತ್ತೆ ಅಂದ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಬಂಧಿತಳಾಗಿದ್ದಾಳೆ ಪವಿತ್ರ. ಕಂಬಿ ಹಿಂದೆ ಸರಿದಿದ್ದಾಗ್ಲೂ ಅಲ್ಲಿದ್ದಾಗ್ಲೂ ಕೂಡ ಹಣದ ಮೂಲದ ಬಗ್ಗೆ ಬಾಯ್ಬಿಟ್ಟಿರ್ಲಿಲ್ಲ. ಹಣ ಕಳ್ಕೊಂಡವ್ರು ದೂರು ಕೊಟ್ರೆ ಅವರಿಗೆ ಆಮಿಷ ಒಡ್ತಾ ಇದ್ಲು, ನಿಮ್ಮ ಹಣ ಹಿಂದಿರುಗಿಸ್ತೀನಿ, ದೂರು ಕೊಡಬೇಡಿ, ಪೊಲೀಸರ ಬಳಿ ಬಾಯ್ ಬಿಟ್ರೆ ಅವರೇ ಬಾಚ್ಕೊಂಡ್ಬಿಡ್ತಾರೆ ಅಂತ ಮತ್ತಷ್ಟು ಅವರನ್ನ ವಂಚಿಸ್ತಾ ಇದ್ಲು ಚಾಲಾಕಿ. ಎಸ್ ಮಂಜುನಾಥ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ, ನಮ್ಮ ಪ್ರತಿನಿಧಿ. ಮಂಜು, ತಾವು ಹೇಳ್ತಾ ಇದ್ರಿ ಸುರೇಶ್ ನಾಯ್ಡು ಅವರಿಗೆ ವಂಚಿಸಿರುವಂತಹ ಆರೋಪ ಏನ್ ಕೇಳಿ ಬರ್ತಾ ಇದೆ ಹಳೆ ಕೇಸ್ ಬಗ್ಗೆ. ಅಂದ್ರೆ ಈಕೆ ಮೊದಲಿನಿಂದಲೂ ಇಂಥದ್ದೇ ಕೆಲಸ ಮಾಡ್ಕೊಂಡು ಬಂದವಳು ಅಂತ ಆಯ್ತು. ಅಂದ್ರೆ ಆ ವಂಚನೆ ಯಾವ ರೀತಿಯಲ್ಲಿ ನಡೆಸ್ತಾ ಇದ್ಲು ಅವಳು? ಜೈಲಿಗೆ ಹೋಗಿ ಬಂದ ಮೇಲೆ ಅವಳನ್ನ ನಂಬದವರಿದಾರ?
ಹೌದು, ಏನು ಈ ಈ ಇವಳು ಸುತ್ತಮುತ್ತಲು ಇರ್ತಕ್ಕಂಥವ್ರಿಗೆ ವಂಚನೆ ಮಾಡ್ತಿದ್ಲು. ಆ ನಂತರ ಸುರೇಶ್ ನಾಯ್ಡು ಅನ್ನಂತವ್ರಿಗೆ ವಂಚನೆ ಮಾಡಿದ್ದು. ಆವಾಗ ಒಮ್ಮೆ ಪೊಲೀಸ್ನವರು, ಅಂದ್ರೆ ಸೂರ್ಯ ಸಿಟಿ ಪೊಲೀಸ್ನವರು ಅಕ್ಟೋಬರ್ ತಿಂಗಳಲ್ಲಿ ಇವಳನ್ನ ಬಂಧಿಸ್ತಾರೆ. ಬಂಧಿಸಿದಂತ ಸಂದರ್ಭದಲ್ಲಿ ಇವಳು ಏನು ಆ ಒಂದು ದೂರುದಾರರಿಗೆ ಆಮಿಷವನ್ನ ಒಡ್ತಾಳೆ. ಏನಂತ ಹೇಳಂತಂದ್ರೆ, ನೀವು ಏನು ಹೆಚ್ಚು ಒತ್ತಡವನ್ನ ಹಾಕ್ಬೇಡಿ, ಏನು ಫೋರ್ಸ್ ಮಾಡ್ಬೇಡಿ, ನಾನು ನಿಮ್ಗೆ ಹೊರಗಡೆಗೆ ಬಂದ ನಂತರ ನಾನು ನಿಮ್ಗೆ ಹಣವನ್ನ ಕೊಡ್ತೇನೆ, ಈಗ್ಲೇ ಹೇಳ್ಬಿಟ್ರೆ ಪೊಲೀಸ್ನವರು ಎಲ್ಲವನ್ನು ಕೂಡ ದೋಚ್ಕೊಂಡ್ಬಿಡ್ತಾರೆ, ಅವರಿಗೆ ನಾನು ಹಣ ತೋರಿಸ್ಬಿಟ್ರೆ ನಿಮ್ಗೂ ಕೂಡ ಹಣ ಸಿಗೋದಿಲ್ಲ ಅಂತ ಈ ರೀತಿಯಾಗಿ ಅವ್ರಿಗೆ ಏನು ಆಮಿಷವನ್ನ ಕೊಟ್ಟಿದ್ದೇನೆ. ಅವರಿಂದನೂ ಕೂಡ ಏನೋ ಒಂದು ಸಾಫ್ಟ್ ಕಾರ್ನರ್ ಹಾಕ್ತಾಳೆ. ನಂತರ ಇವಳು ಏನು ಜೈಲಿಂದ ಹೊರಗಡೆ ಬಂದ ನಂತರ ಈಗ ಜೈಲಿಂದ ಹೊರಗಡೆ ಬಂದಿದ್ದಾಳೆ, ಎಲ್ಲಿದ್ದಾಳೆ ಅನ್ನುವಂಥದ್ದು. ಮತ್ತೆ ಬಂದ ನಂತರವೂ ಕೂಡ ಹೊಸೂರು ಆ ಕಡೆ ಏನು ಯಾಮಾರಿಸಿದಾಳೆ, ಮತ್ತಷ್ಟು ವಂಚನೆಯನ್ನ ಮಾಡಿದಾಳೆ, ಸುಮಾರು ಹದಿನೇಳು ಕೋಟಿ ರೂಪಾಯಿ ತನಕ ವಂಚನೆ ಮಾಡಿದಾಳೆ ಅನ್ನುವಂಥದ್ದು ತಿಳಿದು ಬಂದಿರತಕ್ಕಂತಹದ್ದು. ಜೊತೆಗೆ ಹೊಸೂರಿನಲ್ಲಿ ಇವಳು ಕಚೇರಿಯನ್ನ ಅಲ್ಲಿರ್ತಕ್ಕಂಥ ಮುಖಂಡರ ಕೈಯಲ್ಲಿ ಕಚೇರಿಯನ್ನ ಆರಂಭಿಸಿದಾಳೆ. ಅಲ್ಲಿ ಅವ್ರ ಕೈಲಿ ಇನಾಗ್ರೇಷನ್ ಅನ್ನ ಮಾಡ್ತಿದ್ದೇನೆ. ಈಗಲ್ ಏಜೆನ್ಸಿ ಅಂತ ಹೇಳಿದೇನೆ ಒಂದು ಏನು ಈಗಲ್ ಬ್ಲೂ ಎನ್ನುವಂತಹ ಒಂದು ಎನ್ ಜಿ ಒ ನಾನು ನಡೆಸ್ತಾ ಇದ್ದೇನೆ. ನನಗೆ ನೇರವಾಗಿ ಏನು ಆರ್ ಬಿ I ಇಂದಲೇ ಬರುತ್ತೆ. ಆ ಆರ್ ಬಿ ಐನ ಒಂದು ನಕಲಿ ಪತ್ರವನ್ನು ಕೂಡ ತೋರಿಸ್ತಾಳೆ. ಅದರಲ್ಲಿ ಆರ್ ಬಿ I ಗವರ್ನರ್ನ ಏನು ಡೂಪ್ಲಿಕೇಟ್ ಸಿಗ್ನೇಚರ್ ಅನ್ನ, ಅಂದ್ರೆ ನಕಲಿ ಸಹಿ ಮಾಡಿರ್ತಕ್ಕಂತ ಆ ನಕಲಿ ಪತ್ರಗಳನ್ನ ತೋರಿಸಿ ಇವಳು ಈ ರೀತಿಯಾಗಿ ಆ ವಂಚಿಸ್ತಾ ಇರ್ತಕ್ಕಂತಹ ಪ್ರಕರಣಗಳು ಈಗ ಬಯಲಾಗಿದೆ. ಈಗ ಅವಳು ಅಬ್ಸ್ಕ್ಯಾಂಡ್ ಆಗಿದ್ದಾಳೆ. ಅನಂತರ ದೂರುಗಳು ಹೆಚ್ಚಾದಂತೆ ಅವಳು ಏನು ಆ ಬೇರೆ ಬೇರೆ ಠಾಣೆಗಳಲ್ಲಿ ಯಾವಾಗ ಇವುಗಳ ಮೇಲೆ ದೂರುಗಳು ದಾಖಲಾಗತ್ತೆ, ಈಗ ಕಾಣೆ ಆಗಿದ್ದಾಳೆ.
Yes Manju.
ಆದ್ರೆ ಇವಳು ಇವಳ ಮೇಲ್ನೋಟಕ್ಕೆ ಏನು ಅಮಾಯಕಳಂತ ಕಾಣಿಸಿದ್ರು ಕೂಡ ಮಹಾ ವಂಚಕಿ ಇವಳು.
Okay
ಅಂದ್ರೆ ಈಗಾಗಲೇ ಹಲವು ಬಾರಿ ಅಂದ್ರೆ ತಮಿಳುನಾಡಿನಲ್ಲೂ ಕೂಡ ಜೈಲಿಗೆ ಹೋಗಿ ಬಂದಿದ್ದಾಳೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ.
yes
ಆದ್ರೆ Parappana ಅಗ್ರಹಾರಕ್ಕೆ ಸೂರ್ಯ ಸಿಟಿ ಪೊಲೀಸ್ನವರು ಇವಳನ್ನ ಬಿಟ್ಟು ಬಂದಿದ್ರು.
okay
ಆನಂತರ ಈಗ ಇವಳು ಹೊರಗಡೆ ಬಂದ ನಂತರವೂ ಕೂಡ ತನ್ನ ಏನು ವಂಚನೆಗಳನ್ನ ಮುಂದುವರಿಸಿದ್ದಾಳೆ.
yes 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 ಮತ್ತೆ ಆಕ್ಷನ್ ಆಗಲೇಬೇಕು ಅನ್ಸುತ್ತೆ Manju. Thank you so much ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.